ಹಲವಾರು ಪ್ರಾರ್ಥನೆಗಳ ಮುಖಾಂತರವಾಗಿ ಬೇಡ್ತೀವಿ ನಾವೆಲ್ಲ. ಒಂದೇ ಎರಡೇ, ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಒಂದೊಂದು ಕಷ್ಟ ಕಾರ್ಪಣ್ಯಗಳನ್ನ ಭಗವಂತ ಕೊಟ್ಟಾನ. ಆ ಕಷ್ಟಗಳು ನಿವಾರಣೆಯಾಗಲೆಂದು ಶಿವನಿಗಾಗಿ ಉಪವಾಸವನ್ನಿರುತ್ತೇವೆ, ಬೆಳತನಕ ಅಭಿಷೇಕವನ್ನ ಮಾಡುತ್ತೇವೆ, ಪ್ರಾರ್ಥನೆಯನ್ನ ಮಾಡುತ್ತೇವೆ, ನಮ್ಮ ಕಷ್ಟಗಳನ್ನ ದುಃಖವನ್ನ ದೂರ ಮಾಡಿ ಎಂದು ಪ್ರಾರ್ಥನೆ ಮಾಡುತ್ತೀವಿ. ಆದರೆ ಆಸೆ ಆಕಾಂಕ್ಷೆಗಳನ್ನಿಟ್ಟುಕೊಂಡು ಪೂಜೆಯನ್ನ ಮಾಡತಕ್ಕಂಥವರು ನಾವೆಲ್ಲರೂ. ಆಸೆ ಆಕಾಂಕ್ಷೆಗಳಿಲ್ಲದೆ ಯಾರೂ ನಾವ್ಯಾರು ಪೂಜೆಗಳನ್ನ ಮಾಡ್ತಕ್ಕಂಥವರಾರೂ ಅಲ್ಲ. ಅದಕ್ಕೆ ನಮ್ಮ ಗದುಗಿನ ಗಾನ ಯೋಗಿ ಶಿವಯೋಗಿ ಡಾಕ್ಟರ್ ಪಂಡಿತ ಪುಟ್ಟರಾಜ ಗುರುವರಿಯರು ಅದ್ಭುತವಾಗಿರ್ತಕ್ಕಂಥ ವಚನವನ್ನ ಬರೀತಾರೆ. ಬೇಡಿದ ಫಲಗಳ ಕೊಡುತ್ತಿದೆ ಸಕಾಮ ಭಕ್ತಿ. ಈ ವಚನ ನೋಡ್ರಿ, ಬಹಳ ಅರ್ಥದ, ಸೂಕ್ಷ್ಮ ಕೇಳ್ರಿ. ಬೇಡಿದ ಫಲಗಳನ್ನು ಕೊಡುತ್ತಿದೆ ಸಕಾಮ ಭಕ್ತಿ, ಬೇಡದ ಫಲಗಳನ್ನು ಕೊಡುತ್ತಿದೆ ನಿಷ್ಕಾಮ ಭಕ್ತಿ. ಭಕ್ತರೆಲ್ಲರೂ ನಿಷ್ಕಾಮ ಭಕ್ತಿಯಿಂದಲೇ ಮುಕ್ತರಾದರು ನೋಡ ಗುರುಕುಮಾರ ಪಂಚಾಕ್ಷರೇಶ್ವರ. ಅದ್ಭುತವಾಗಿರ್ತಕ್ಕಂಥ ಮಾತು. ನಾವು ಅಡವಿ ಸಿದ್ದೇಶ್ವರನ ಬಳಿ ಹೋಗಿ ಬೇಡ್ತೀವಿ, ಅಡವಿ ಸಿದ್ದೇಶ ನಮ್ಮ ಕಷ್ಟಗಳನ್ನ ದುಃಖಗಳನ್ನ ದುಮ್ಮಾನಗಳನ್ನ ದೂರು ಮಾಡಿ ನಮ್ಮನ್ನ ಕಾಪಾಡು ಅಂತ ತಿಳ್ಕೊಂಡು ಬೇಡಿದ ಫಲ ಬೇಡ್ತೀರಿ. ಏನು ಬೇಡ್ಕೊಂಡ್ ಬರ್ತೀರಿ, ಅಡವಿ ಸಿದ್ದೇಶ್ವರರು ಆ ಕಷ್ಟಗಳನ್ನ ನಿವಾರಣೆಯನ್ನು ಮಾಡುತ್ತಾರೆ. ನೀವು ಹಾಗೆ ಅಡವಿ ಸಿದ್ದೇಶ ನನ್ನ ಕಷ್ಟ ದುಃಖ ದುಮ್ಮಾನಗಳನ್ನ ನಿನ್ನ ಪಾಲಿಗೆ ಹಾಕಿದ್ದೀನಿ, ಅದು ಏನು ಮಾಡುತ್ತೀಯೋ ನಿನಗೆ ಬಿಟ್ಟಿದ್ದು ಅಂತ ತಿಳ್ಕೊಂಡು ಅಷ್ಟೇ ನಮಸ್ಕಾರವನ್ನ ಮಾಡಿದರೆ ನೀವು ಆಸೆ ಆಕಾಂಕ್ಷೆಗಳು ಇಟ್ಟಿದ್ದಕ್ಕಿಂತ ಜಾಸ್ತಿ ವರಗಳನ್ನು ಕೊಡ್ತಾನೆ ಭಗವಂತ. ಆದ್ರೆ ನಾವು ಬೇಡ್ತೀವಿ, ಯಾವಾಗ ಬೇಡ್ತೀವಿ? ನಿಜವಾದ ಭಕ್ತಿಯಿಂದ ಬೇಡಿದರೆ ಎಟ್ಟು ಬೇಡಿರ್ತೀರಿ ಅಟ್ಟೇ ಫಲಗಳನ್ನ ಆ ಭಗವಂತ ಕೊಡುತ್ತಾನ ನಮ್ಮಗಳಿಗೆ. ನಿಷ್ಕಾಮ ಭಕ್ತಿ ಅಂದ್ರ ಏನು? ಸುಮ್ಮ ಹೋಗಿ ಭಗವಂತ ಎಲ್ಲಾ ನಿನ್ನದು, ನೀ ಕೊಟ್ಟವರ, ನೀ ಕೊಟ್ಟ ಶಕ್ತಿ, ನೀ ಕೊಟ್ಟ ಹುಟ್ಟು, ನೀ ಕೊಟ್ಟ ಜನ್ಮ ನಿನಗಾಗಿ ಅರ್ಪಣೆ ಅಂತ ತಿಳ್ಕೊಂಡು ಒಂದಿಷ್ಟು ಬಿಡ್ಕೊಂಡು ನೀವು ಹೋಗಿ ಒಳ್ಳೆ ಕಾಯಕದಲ್ಲಿ ಪಾಲ್ಗೊಳ್ರಿ, ಒಳ್ಳೆ ಕೆಲಸಗಳನ್ನ ಮಾಡ್ರಿ, ಭಗವಂತ ನಿಮ್ಮ ಕೆಲಸಗಳ ಮೆಚ್ಚಿ ವರವನ್ನ ಕೊಡುತ್ತಾನೆ. ಹೆಂಗಾಗ್ಯಾರಂದ್ರೆ ಇವತ್ತಿನ ದಿನಮಾನಗಳಲ್ಲಿ ಇನ್ನೊಬ್ಬರ ಮನೆ ಹೆಂಗ್ ಮರಿಬೇಕನ್ನೋರು ಬಹಳ ಚೆನ್ನಾಗಿ ನಾವೆಲ್ಲ. ಇನ್ನೊಬ್ಬರ ಮನೆ ಚಂದ ಬೆಳ್ಳಕತ್ತಿತ್ತಂದ್ರೆ ಹೆಂಗ ಹಾಳು ಮಾಡಬೇಕು, ಹೆಂಗ್ ಮುರಿಬೇಕು. ಆದ್ರೆ ಈ ಊರಾಗ ಯಾರೂ ಇಲ್ಲ ಅಂತ. ಅದೇ ಯಾರು ಲಿಂಬೆಹಣ್ಣು ಹಾಕೋರು ಬಹಳ ಚೆನ್ನಾಗಿ ಮೇಳೆ ಮೇಲೆ ಬೆಳ್ಳ ಕರೆದ್ರೊಳಗೆ ಲಿಂಬೆಹಣ್ಣು ಹಾಕ್ತೀವಿ ನಾವೆಲ್ಲ, ಮೆಣಸಿನಕಾಯಿ ಹಾಕ್ತೀವಿ. ದಯಮಾಡಿ ಹೇಳ್ತೀನಿ, ಲಿಂಬೆಹಣ್ಣು ಹಾಕೋದು ಮೆಣಸಿನಕಾಯಿ ಹಾಕೋದು ಕೆಲಸ ಮಾಡಬೇಡ್ರಿ ದಯಮಾಡಿ. ಏನ್ ಮಾಡ್ತಾರೆ, ಚಂದ ದುಡಿತಿದ್ದ ಅಂತಂದ್ರವ ಅವ್ರ ಮನೆ ಮ್ಯಾಗ ತಾಯಿ ತರ ಹಾಕ್ತಾರೆ, ಲಿಂಬೆಹಣ್ಣರ ಹಾಕ್ತಾರೆ, ಮೆಣಸಿನಕಾಯಿ ಹಾಕ್ತಾರೆ. ನೀವು ನೋಡ್ರಿ, ಒಂದು ಮಾತು ಹೇಳ್ಬಿಡ್ತೀನಿ ನಿಮ್ಗಳಿಗೆಲ್ಲ, ಯಾರು ಲಿಂಬೆಹಣ್ಣು ಹಾಕ್ತೀರಿ ಯಾರು ಮೆಣಸಿನಕಾಯಿ ಹಾಕ್ತೀರಲ್ಲ, ನೀವು ಅನ್ಕೊಂಡಿರ್ಬೋದು ಅವರ ಮನೆ ಸರ್ವನಾಶ ಆಗ್ತದೆ ಎಂದು.
ಆಗೋದಿಲ್ಲ. ಕೇವಲ ನರಮಾನವರು ನಾವುಗಳೆಲ್ಲ. ಕೇವಲ ನರಮಾನವರಿಂದ ಆ ಒಂದಿಷ್ಟು ಕ್ಷಣಿಕ ಕಾಲದವರೆಗೆ ಒಂದಿಷ್ಟು ಕಷ್ಟ ಆಗಬಹುದು ಹೊರತು ಬೇರೆ ಏನು ಕಷ್ಟಗಳು ಬರುವುದಿಲ್ಲ. ಶಿವನ ಧ್ಯಾನವನ್ನ ಮಾಡುತ್ತಾ ಹೋದರೆ ಮುಂದೊಂದು ದಿನ ಪಾಪದ ಕೊಡ, ಪಾಪದ ಕರ್ಮ ತುಂಬಿದಾಗ ಏನು ಲಿಂಬೆಹಣ್ಣು ಹಾಕಿರುವೆ ನೀನು, ಏನು ಮೆಣಸಿಕಾಯಿಗಳನ್ನು ಹಾಕಿರುವೆ, ಭಗವಂತನ ವಕ್ರ ದೃಷ್ಟಿ ನಿಮ್ಮಗಳ ಮೇಲೆ ಬಿದ್ದಿದ್ದೇ ಕರೆ, ಆದ್ರೆ ನಿಮ್ಮ ಮನೆತನಗಳೇ ಉಳಿಯುವುದಿಲ್ಲ. ಇದು ಎಚ್ಚರವಾಗಿಟ್ಟುಕೊಂಡು ಬದುಕನ್ನ ಮಾಡಬೇಕು. ನಾವ್ ಯಾರೇ ಹುಟ್ಟಿ ಬಂದೇವ್ರಿ, ನಮ್ಮಂಗ ಅವ್ರದ್ದು ಜನ್ಮ, ದುಡಿತಾರ, ಕಷ್ಟಪಡ್ತಾರ, ಶ್ರಮಜೀವಿಗಳಿದ್ದಾರೆ. ಇನ್ನೊಬ್ಬರು ಚಂದ ಬೆಳೀತಾರಂದ್ರ ಅವ್ರಿಗೆ ಯಾಕೆ ತೊಂದರೆ ಮಾಡೋದು? ನಾವು ಬೆಳಿಬೇಕಂತ ತಿಳ್ಕೊಂಡು ನಮ್ಮಗಳಲ್ಲಿ ಸಹಿತವಾಗಿ ಇರಬೇಕ ಹೊರತು ಇನ್ನೊಬ್ಬರ ಮನೆ ಮುರಿಯುವಂತ ಕೆಲಸಗಳು ಎಂದೂ ಇರಬಾರದು. ತುಂಬಿದ ಸಂಸಾರ ಇತ್ತು ಅಂದ್ರೆ ಈ ತುಂಬಿದ ಸಂಸಾರವನ್ನ ಹೆಂಗ್ ಹೊಡಿಬೇಕು, ಹೆಂಗ್ ಹೆಣ್ಮಕ್ಕಳ ತಲೆಯನ್ನ ಕೆಡಿಸಬೇಕು, ಅವರ ಜೀವನವನ್ನು ಹೆಂಗ್ ಹಾಳು ಮಾಡಬೇಕು, ದಿಕ್ಕ ಪಾಲಾಗುವಂತೆ ಮನೆತನಗಳನ್ನು ಹಾಳು ಮಾಡುತ್ತಾರೆ. ಕ್ಷಣಿಕ ಕಾಲದವರೆಗೆ ಮನೆತನಗಳನ್ನು ಹಾಳು ಮಾಡಬಹುದು. ಮುಂದಿನ ದಿನಗಳಲ್ಲಿ ಭಗವಂತ ನಿಮ್ಮ ಮನೆತನಕ್ಕೆ ವಕ್ರ ದೃಷ್ಟಿ ಕೊಟ್ಟ ಅಂತಂದ್ರೆ ಮನೆತನಗಳು ಏಳುವುದಿಲ್ಲ. ನರಮಾನವರ ಮಾಡಿರುವುದರಿಂದ ಮನೆತನಗಳು ಮುಂದೊಂದು ದಿನ ಹೇಳ್ತವೆ. ಭಗವಂತ ನಿಮ್ಮ ಮನೆಗಳಿಗೆ ವಕ್ರ ದೃಷ್ಟಿಯನ್ನ ಬೀರಿದಂದ್ರೆ ಒಂದು ಒಂದು ತಲೆಮಾರುಗಳ ಕಾಲ ಮನೆತನಗಳು ಏಳುವುದಿಲ್ಲ. ಇದು ಯಾರ ಶಾಪ? ಇನ್ನೊಬ್ಬರ ಕಣ್ಣೀರಿನ ಶಾಪ. ಯಾರ ಶಾಪ? ಇನ್ನೊಬ್ಬರ ನೊಂದ ಶಾಪ. ನೊಂದ ಕಣ್ಣೀರಿನ ಶಾಪ ಸಣ್ಣದಲ್ಲ. ತಿಳ್ಕೊಂಡಿರ್ಬೋದು, ಈ ಕ್ಷಣಕಾಲದವರೆಗೆ ಅವರಿಗೆ ಕಣ್ಣೀರು ನಾವುಗಳು ಹಾಕಿಸಿರಬಹುದು. ಭಗವಂತ ನಿಮ್ಮ ಕಣ್ಣೊಳಗೆ ಕಣ್ಣೀರು ಹಾಕಿಸಿದರೆ ಒಂದು ತಲೆಮಾರು ತಲೆಮಾರು ಉಳಿಯುವುದಿಲ್ಲ. ಅದಕ್ಕೆ ಇನ್ನೊಬ್ಬರ ಮನೆ ಮೇಲೆ ಲಿಂಬೆಹಣ್ಣು ಹಾಕೋದಲ್ಲ, ಇನ್ನೊಬ್ಬರ ಮನೆ ಮೇಲೆ ಒಣ ಮೆಣಸಿಕಾಯಿಗಳನ್ನು ಹಾಕೋದಲ್ಲ. ಒಳ್ಳೆಯವರಾಗಿ ನಡೆ ನುಡಿಗಳಿಂದ ಭಗವಂತನನ್ನ ಪ್ರಾರ್ಥನೆಯನ್ನು ಮಾಡುತ್ತಾ ಕಾಲವನ್ನು ಕಳೆದರೆ ನಮ್ಮ ಮಕ್ಕಳು ಸಹಿತವಾಗಿ ವಿದ್ಯಾವಂತರಾಗ್ತಾರೆ, ನೀತಿವಂತರಾಗ್ತಾರೆ. ನಾವೆಲ್ಲರೂ ನಿಷ್ಕಾಮ ಭಕ್ತಿಯಿಂದ ಭಗವಂತನನ್ನ ಬೇಡಬೇಕು. ಭಗವಂತ ಸರ್ವರಿಗೂ ಒಳ್ಳೆಯದು ಮಾಡಂತಕೊಂಡು. ಪುಟ್ಟರಾಜ ಗುರುವರ್ಯರು ಯಾವತ್ತಿಗೂ ತನಗಾಗಿ ಸ್ವಾರ್ಥದಿಂದ ಏನನ್ನೂ ಬೇಡಲಿಲ್ಲ. ಲಿಂಗ ಪೂಜೆಯನ್ನ ಮಾಡ್ಕೊಳ್ತಾ ಇದ್ರು. ಆ ಲಿಂಗ ಪೂಜೆಯ ಫಲದಿಂದ ಜಗತ್ತನ್ನ ಉದ್ಧಾರವನ್ನ ಮಾಡುವಂತ ಕೆಲಸವನ್ನ ಮಾಡಿದರು, ಕಾಯಕವನ್ನ ಮಾಡಿದರು. ಎಲ್ಲಾ ಮಕ್ಕಳನ್ನ ಸಮಾಜದೊಳಗೆ ವಿದ್ಯಾವಂತರನ್ನಾಗಿ ಮಾಡಿದರು. ಜಗತ್ತಿನೊಳಗ ದೊಡ್ಡ ದೊಡ್ಡ ವಿದ್ಯಾವಂತರು, ವಿದ್ವಾಂಸರು ಎಲ್ಲರೂ ಒಬ್ಬೊಬ್ಬರು ಒಂದೊಂದು ರೀತಿಯ ಜಾಬನ್ನು ಮಾಡ್ತಾ ಇದ್ದಾರೆ, ಪುರಾಣಿಕರಾಗಿದ್ದಾರೆ, ಪ್ರವಚನಕಾರರಾಗಿದ್ದಾರೆ ಅಂತಂದ್ರೆ ಮೊದಲಿಗೆ ಇದು ಪುಟ್ಟರಾಜ ಗುರುವರ್ಯರು ನಮ್ಮಗಳಿಗೆ ಆಶೀರ್ವಾದವನ್ನು ಮಾಡಿರ್ತಕ್ಕಂಥ ಪುಣ್ಯದ ಫಲ ಇದು. ನಮ್ದೇನು ಬಹಳ ಎಜುಕೇಶನ್ ಆಗಿಲ್ರಿ, ಇಲ್ಲಿ ಕೂತ್ ಮಾತಾಡಕತ್ತೀನಂದ್ರೆ. ನಾನು SSLC fail student ರೀ. ಎತ್ರೆ SSLC fail, ನಂತರದೊಳಗೆ SSC ಕಟ್ಟಿ, SSLCಯನ್ನು ಕಟ್ಟಿ ಪಾಸ್ ಮಾಡಿಕೊಂಡೆ. ಮುಂದೆ ಓದ್ಬೇಕಂತೀವಿ, ಓದಕ್ಕಾಗ್ಲಿಲ್ಲ, ಬಡತನ ಪರಿಸ್ಥಿತಿ. ಹೌದಿಲ್ಲ? ಇದು ಯಾರ ಶಕ್ತಿ ಕೊಟ್ಟಿರ್ತಕ್ಕಂಥದ್ದಂದ್ರ ಗದುಗಿನ ಗಾನ ಯೋಗಿ ಶಿವಯೋಗಿ ಡಾಕ್ಟರ್ ಪಂಡಿತ ಪುಟ್ಟರಾಜ ಗುರುವರ್ಯರ ಆಶೀರ್ವಾದ ಇದು, ಆಶೀರ್ವಾದ.
ಯಾಕೆ ಹೇಳ್ತೀನಿ ಅಂದ್ರೆ, a good name is more weight than a bag of gold. ಯಾಕೆ ಹೇಳ್ತೀನಿ ಅಂದ್ರೆ, ತಕ್ಕಡಿ ಒಳಗೆ ತೂಕಕ್ಕೆ ಹಾಕ್ರಿ, ಅದರೊಳಗೆ ಒಂದು ಬಂಗಾರದ ಚೀಲ ಹಾಕ್ರಿ, ಒಂದು ಚೀಲ ಬಂಗಾರ, ಅದರೊಳಗೆ ನಮ್ಮ ಪುಟ್ಟರಾಜ ಗುರುವರ್ಯರ ಹೆಸರನ್ನ ಬರೆದು ಒಂದು ಚೀಟಿಯೊಳಗೆ ತಕ್ಕಡಿಯಲ್ಲಿ ಹಾಕ್ರಿ, ಯಾರ ಭಾರ ಹೆಚ್ಚಾಗ್ತದೆ? ಬಂಗಾರದ ಭಾರ ಹೆಚ್ಚಾಯ್ತು, ಇಲ್ಲಿ ಗುರುಗಳ ಹೆಸರು ಬರೆದೇವಲ್ಲ ತಕ್ಕಡಿ, ಇನ್ನೊಂದು ತಕ್ಕಡಿ ಒಳಗೆ ಹಾಕಿವಿ, ಅವ್ರ ಭಾರ ಹೆಚ್ಚಾಯ್ತು. ಹೆಸರು ಹೇಳಿದ್ರೆ ಕೆಲಸಗಳಾಗಬೇಕು ನಮಗಳ ಕೆಲಸಗಳು. ಹೆಂಗ ಹೆಸರು ಹೇಳಿದ್ರೆ ಕೆಲಸಗಳಾಗಬೇಕು. ಜಗತ್ತಿನೊಳಗ ಇಲ್ಲಿ ಬಂಗಾರದ ತೂಕ ಆಗ್ಲಿಲ್ಲ, ಜಗತ್ತಿಗೆ ಸರಸ್ವತಿಯ ವಿದ್ಯಾಧಾರೆಯನ್ನ ಎರೆದು ಜಗತ್ತಿನಲ್ಲಿ ನನ್ನ ಮಕ್ಕಳಂತ ತಿಳ್ಕೊಂಡು ಸಮಾಜದೊಳಗ ಒಳ್ಳೆಯ ವಿದ್ಯಾಭ್ಯಾಸವನ್ನ ಕಲಿಸಿದಾತ ಗದುಗಿನ ಗಾನಯೋಗಿ ಶಿವಯೋಗಿ ಡಾಕ್ಟರ್ ಪಂಡಿತ ಪುಟ್ಟರಾಜ ಗುರುವರ್ಯರು. ಅವರ ತೂಕದೊಳಗ ಬಂಗಾರ ತೂಕಕ್ಕಿಂತ ಅವರ ಹೆಸರಿನ ತೂಕ ಹೆಚ್ಚಾಗ್ತದೆ. ಹೆಸರು ಹೇಳಿದ್ರೆ ಕೆಲಸ ಆಗಿರ್ಬೇಕು ಇಂಥವ್ರ ಹೆಸರು ಅಂತ ಹೇಳಿದ್ರೆ. ಹಂಗ ಒಳ್ಳೆಯವರಾಗಿ ಬದುಕಬೇಕು ನಾವೆಲ್ಲ. ಹಂಗ ಒಳ್ಳೆಯವರಾಗಿ ಬದುಕಿದ್ದೆ ಕರೆ ಆದ್ರೆ ಭಗವಂತ ಮೆಚ್ಚುತ್ತಾನೆ. ಇಲ್ಲೊಬ್ಬ ಮನುಷ್ಯ ತನ್ನ ಕೆಲಸದೊಳಗೆ ತಾ ಇರುತ್ತಿದ್ದ, ಸಕಾಮ ಭಕ್ತಿಯಿಂದ ತನ್ನ ಕುಟುಂಬವನ್ನು ಚೆನ್ನಾಗಿ ನೋಡ್ಕೋಬೇಕು, ಭಗವಂತ ನನ್ನ ಬೇಡ್ತದ, ನನ್ನ ಹೆಂಡತಿ ನನ್ನ ಮಕ್ಕಳು ನಾನು ಚಲೋ ಇರ್ಬೇಕಂತ ತಿಳ್ಕೊಂಡು ತನ್ನ ಕೆಲಸದೊಳಗ ಆ ಕೆಲಸದೊಳಗೆ ತೊಡಗಿರುವಂತ ಸಂದರ್ಭಗಳು. ಆ ಮನುಷ್ಯ ಬಂಗಾರದ ವ್ಯಾಪಾರವನ್ನು ಮಾಡ್ತಿದ್ದ. ಬಂಗಾರದ ವ್ಯಾಪಾರಿಯಾಗಿದ್ದ. ಬಂಗಾರ ಎಲ್ಲಿ ಹೋಗಿದ್ರಿ ರೇಟ್ ಇವತ್ತು ಎಷ್ಟದ್ರಿ? 10 ಗ್ರಾಮ್ಗೆ ಎಟ್ಟದ? 1.60 ರೀ. 12 ಗ್ರಾಮಿಗೆ ರೀ
ಈಗ ಆಗಿದೆ.
ಮತ್ತೊಂದು 80 ಅಂತ ನೋಡ್ರಿ, ಮೊನ್ನೆ ಕಡಿಮೆ ಆಗಿತ್ತು ರೇಟು, 1.80ರವರೆಗೆ ಬಂದದ. ಯಾವಾಗ ಇದು ಬಂಗಾರ ಏರು ಇಳಿತದ ಮಧ್ಯೆ ನಡೀತಲ್ಲ, ಆ ಮನುಷ್ಯ ಏನ್ ಮಾಡಿದ, 1,65,000 ಇದ್ದಾಗ ಬಂಗಾರ ತಗೋತಾನೆ ಒಂದಿಷ್ಟು, ಮತ್ತು 1,80,000 ಆದಾಗೂ ಇನ್ನೂ 2 ಲಕ್ಷಕ್ಕೆ ಹೋಗ್ಬೋದು ಅಂತ ತಿಳ್ಕೊಂಡು 1.60 ಆದಾಗ ಕಡಿಮೆ ಬಂಗಾರ ತಗೋತಾನೆ ನಾವು, ಅದಕ್ಕೆ ಲಾಭ ಸಿಗ್ತದೆ. 1,80,000 ಆದಾಗ ಇನ್ನು 2 ಲಕ್ಷಕ್ಕೆ ಹೋಗ್ಬೋದು ಅಂತ ತಿಳ್ಕೊಂಡು ಅವ ಏನ್ ಮಾಡ್ತಾನೆ, ಒಂದು 40-50 ತೊಲಿ ಬಂಗಾರ ತಗೊಂಡ್ಬಿಡ್ತಾನೆ. ಸಾಲವನ್ನ ಮಾಡಿ ಒಂದು 50 ತೊಲಿ ಬಂಗಾರವನ್ನ ತೆಗೆದುಕೊಂಡ. ಬಂಗಾರದ ಅಂಗಡಿ ಹೋಗ್ತದಂತ ಗ್ಯಾರಂಟಿ, ಅವಾಗ ಲಾಭ ಸಿಗ್ತದಂತ ತಿಳ್ಕೊಂಡು ಅದು ಏನಾಯ್ತು, ಏರಿಳಿತದ ಮಧ್ಯೆ ಸಮಸ್ಯೆಗಳನ್ನು ಕೊಟ್ಟಿತ್ತು ಬಂಗಾರದ ಅಂಗಡಿ. ಅವಾಗ ಒಂದ್ಸರಿ 1.60 ಆಯ್ತು, 1.80 ಆಯ್ತು, ಮತ್ತೆ 1.45 ಮೊನ್ನೆ ಆಗಿತ್ತು. ಯಾವಾಗ 1.45 ಆದಾಗ ಇಲ್ಲಿ ಸಾಲ ಮಾಡಿದ್ದೆ ಬೇಗ ಮುಟ್ಟುತ್ತಂತ ತಿಳ್ಕೊಂಡು ಯಾವಾಗ ಮುಟ್ಲಿಲ್ಲ, ಎಲ್ಲಾ ಬಂಗಾರವನ್ನ ಮಾರಿದ. ಮರಳಿ ಬಂಗಾರವನ್ನ ಮಾರಿದ್ರು ಸಹಿತವಾಗಿ ಸಾಲ ಮುಟ್ಟಲಿಲ್ಲ.
ಮಾತಿನ ಮನುಷ್ಯ ಇದ್ದ, ಎಂಥ ಕಠಿಣ ಪ್ರಸಂಗಗಳಿದ್ರು ಸಹಿತವಾಗಿ ಬಹಳ ಚಲೋ ಮಾತಿನ ಮನುಷ್ಯ, ಇನ್ನೊಬ್ಬರಿಗೆ ಕೆಟ್ಟದ ಬಯಸವನಲ್ಲ. ತನ್ನ ವಸ್ತುಗಳನ್ನು ಮಾರ್ಕೊಂಡು ಸಾಲ ಕಟ್ಟಿದ. ಆದ್ರೆ ಸಾಲ ಇನ್ನಿಷ್ಟು ಉಳಿತು, ಸಾಲ ಇನ್ನಿಷ್ಟು ಉಳಿತು. ಹಿಂಗಿರುವಂತಹ ಸಂದರ್ಭದಲ್ಲಿ ಯಾರ ಅಂತೇಳಿ ಕೆಲಸಕ್ಕೆ ಹೋದಂತ ಮನುಷ್ಯ ಅಲ್ಲ, ಚೆನ್ನಾಗಿರುವಂತ ಮನುಷ್ಯ ಅನಿವಾರ್ಯ ಪರಿಸ್ಥಿತಿಯಿಂದ ಇನ್ನೊಬ್ಬರು ಬಂಗಾರದ ಅಂಗಡಿಯೊಳಗೆ ಕೆಲಸ ಮಾಡುವಂತ ಪ್ರಸಂಗ ಅವನಿಗೆ ಬಂತು. ದುಡುಕೊಂಡು ತಿನ್ನುವುದರಲ್ಲಿ ಯಾವುದೇ ನಾಚಿಕೆ ಪಡಬಾರದ್ರಿ. ದುಡ್ಕೊಂಡು ತಿನ್ನಬೇಕಾದ್ರೆ, ಇನ್ನೊಬ್ಬರು ಮನೆ ಮುರಿಬೇಕಾದ್ರೆ ನಾಚಿಕೆ ಬರಬೇಕು, ಸ್ವಂತ ದುಡಿಬೇಕಾದ್ರೆ ನಾಚಿಕೆ ಇರಬಾರದು. ನಾವು ಏನಾದ್ರೂ ಕೆಲಸವನ್ನ ಮಾಡಿ, ದನ ಕಾಯಿಲಿ, ಏನ್ ಬೇಕಾದ ಕಾಯಕಗಳನ್ನು ಮಾಡಿ, ಎಂದಿಗೂ ನಮ್ಮ ಸ್ವಂತ ಕೆಲಸದೊಳಗೆ ನಾಚಿಕೆ ಇರಬಾರದು. ಇವ ಏನು ಮಾಡಿದ, ಸ್ವಂತ ಅಂಗಡಿ ಇಟ್ಟ ಮನುಷ್ಯ ಇನ್ನೊಬ್ಬರ ಅಂಗಡಿಯೊಳಗೆ ಕೆಲಸಕ್ಕೆ ಸೇರುವಂತ ಪ್ರಸಂಗ ಬಂತು. ಬಂಗಾರದ ಅಂಗಡಿಯೊಳಗ ಕೆಲಸಕ್ಕೆ ಸೇರಿದ, ಅದರ ಪೇಮೆಂಟ್ ಮಾತಾಡಲಿಲ್ಲ, ಪೇಮೆಂಟ್ ಮಾತಾಡಲಿಲ್ಲ. ಒಂದು ವರ್ಷಗಳ ಕಾಲ ಕೆಲಸ ಮಾಡಿದ. ಒಂದಿನ ಹೊರಗಡೆ ಹೋಗಿದ್ದ, ಸಾಲಗಾರರು ಇವನಿಗೆ ಗಂಟು ಬೀಳುತ್ತಾರೆ. ಎಲ್ಲಿ ಹೋಗಿದ್ದೋ ಇಷ್ಟು ದಿನಗಳ ಕಾಲ, ನಮ್ಮ ಹಣವನ್ನ ಕೊಡದೇ ಇದ್ರ ನಿನಗೆ ಹೊಡಿತೀವಿ ಅಂತ ತಿಳ್ಕೊಂಡು ಹೇಳ್ತಾರ, ದಬ್ಬಾಳಿಕೆಯನ್ನ ಮಾಡ್ತಾರ, ದೂಡಿ ಆಡ್ತಾರೆ. ಕೊಡ್ತೀನ್ರಪ್ಪ, ನನ್ನ ಮಾತಿನ ಮನಸ್ಸಿದ್ದೀನಿ, ಹಣ ಇಲ್ಲ ನನ್ನ ಕಡೆ, ಒಂದು 3 ತಿಂಗಳ ಕಾಲ ಸಮಯ ಕೊಡ್ರಿ ಅಂತ ಹೆಂಗೋ ತಪ್ಪಿಸಿಕೊಂಡು ಹೇಳ್ಕೊಂಡು ಬಂದ. ಸುಳ್ಳು ಹೇಳಿ ಬದುಕುವವರಿಗೆ ಜೀವನದ, ಸತ್ತ ಹೇಳಿ ಬದುಕುವವರಿಗೆ ಜೀವನ ಇಲ್ಲ. ಇಲ್ಲಿ ಪ್ರಸಂಗಗಳು ಬಂದ್ರೆ ಜೀವನವೇ ಮುಗಿದು ಹೋಗುವಂತ ಪ್ರಸಂಗಗಳನ್ನ ತಂದು ಬಿಡುತ್ತಾರೆ ಜನಗಳು. ಒಳ್ಳೆ ಮನುಷ್ಯ ಹೆಂಗಾರು ಕೊಡ್ಬೇಕಂತ, ನಾ ದುಡ್ಡಿಲ್ಲ, ಸಮಯವನ್ನ ಕೊಡ್ರಿ ಅಂತ ತಿಳ್ಕೊಂಡು ಕೇಳಿದ. 3 ತಿಂಗಳ ಕಾಲ ಸಮಯವನ್ನ ಕೊಟ್ಟರು. ಆದ ಬಳಿಕ ಮತ್ತ ಈ ಅಂಗಡಿಯೊಳಲ್ಲಿ ಕೆಲಸ ಮಾಡ್ಲಕತ್ತಿದ್ದ. ಬಂಗಾರದ ಅಂಗಡಿಯವನಿಗೆ ಪ್ರೀತಿಯ ಪಾತ್ರನಾದ. ನಂಬಿಕೆ ಬಂತು ಬಂಗಾರದ ಅಂಗಡಿ ಮಾಲೀಕನಿಗೆ. ಅಂಗಡಿ ಮಾಲೀಕ ಅಂಗಡಿ ಬಿಟ್ಟು ಹೊಂಟ. ಯಾಕಂದ್ರೆ ಬಂಗಾರದ ಅಂಗಡಿ ಒಳಗೆ ಅನುಭವ ಇತ್ತು ಇವನಿಗೆ, ಬಂಗಾರದ ಅಂಗಡಿಯಲ್ಲಿ ಅನುಭವ ಇತ್ತು, ಅಂಗಡಿ ಬಿಟ್ಟು ಹೊಂಟ. ಕೆಲಸ ಮಾಡಿದ 1 ರೂಪಾಯಿ ಸಹಿತವಾಗಿ ತಿನ್ನಲಿಲ್ಲ. ಗೊತ್ತಾಯಿತು ಚಲೋ ಮನುಷ್ಯ ಇದ್ದಾನಂತ ತಿಳ್ಕೊಂಡು ಸಂತೋಷ ಪಡುತ್ತಿದ್ದ. ಆತನಿಗೊಬ್ಬ ಮಗಳು ಇದ್ದಳು. ಒಂದಿನ ಹೊರಗೆ ಹೋಗಿದ್ದ. ಈ ಬಂಗಾರದ ಅಂಗಡಿಯ ಮಾಲೀಕನ ಮನೆ ಮುಂದೆನೆ ಹೊರಗೆ ಹೋದಾಗ ಸಾಲಗಾರರು ಮತ್ತೆ ಕಣ್ಣಿಗೆ ಬಿದ್ದುಬಿಡುತ್ತಾರೆ. ಏನೋ 3 ತಿಂಗಳದೊಳಗ ನಮ್ಮ ಹಣ ಬಾಕಿಯನ್ನ ಕೊಡ್ತೀನಿ ಅಂತ ಹೇಳಿದ್ದೆ, ಹಣ ಇನ್ನೂ ಮುಟ್ಲಿಲ್ಲ, ಇವತ್ತು ಕೊಡದೇ ಇದ್ರೆ ನಿನ್ನ ಎದೆ ಮೇಲಿನ ಹಂಗೆ ಹಿಡಿದು ಹೊಡಿತಿ ಅಂತ ತಿಳ್ಕೊಂಡು ಹಿಂಗೆ ದುಡಾಡಕತ್ತಿದ್ರು. ನೋಡ್ರಿಪ್ಪ, 3 ತಿಂಗಳ ಕೊಟ್ಟೇರಿ, ಇನ್ನೊಂದೆರಡು ತಿಂಗಳ ಕಾಲ ಸಮಯ ಕೊಡ್ರಿ, ಹೆಂಗೋ ತೀರಿಸ್ತೀನಿ ಅಂತ ತಿಳ್ಕೊಂಡು ಹೇಳ್ದ. ಮತ್ತೆ ಮರಳಿ ತನ್ನ ಕೆಲಸದೊಳಗೆ ಉಳ್ಕೊಂಡ. ಉಳಿದುಕೊಂಡ. ಇಲ್ಲಿ ಯಾವಾಗ ಒಂದು ತಿಂಗಳು ಆಗಿರುವಂತಹ ಸಂದರ್ಭದಲ್ಲಿ ಅಂಗಡಿ ಮಾಲೀಕ, ಬಂಗಾರದ ಅಂಗಡಿ ಮಾಲೀಕ ಮಾತಾಡ್ತಾನೆ, ಏನು ಅವತ್ತು ಗಲಾಟೆ ಆಯ್ತಲ್ಲ, ಯಾಕಪ್ಪ ನಿಂದು? ಇಲ್ರಿ, ನಾನು ಮೊದಲು ನಂದು ಬಂಗಾರದ ಅಂಗಡಿ ಇತ್ತು, ಬಂಗಾರ ಕಡಿಮೆ ಆಗ್ಯದ ಅಂತ ತಿಳ್ಕೊಂಡು ನಾನು ಬಂಗಾರ ತಗೊಂಡೆ, ಒಂದಿಷ್ಟು ಲಾಭ ಸಿಗ್ತದೆ ಅಂತ ತಿಳ್ಕೊಂಡು ಅದ್ರೊಳಗ ನಷ್ಟ ಆಯಿತು ನನಗೆ, ಎಲ್ಲವನ್ನ ಮಾರಿ ಕಟ್ಟಿದರು ಸಾಲ ತೀರ್ಲಿಲ್ಲ.
ಅದಕ್ಕೆ ನನಗೆ ಜೀವನದೊಳಗೆ ಸಮಸ್ಯೆ ಆಗ್ಯದ, ನಾನು ಏನಾದ್ರೂ ಮಾಡ್ಕೊಂಡೆ ಅಂತಂದ್ರ ನನ್ನ ಹೆಂಡತಿ ಮಕ್ಕಳು ಬೀದಿಗೆ ಬರ್ತಾರೆ, ಹೆಂಗಾದ್ರೂ ಮಾಡಿ ಸಾಲ ಮುಟ್ಟಿಸಿ ನನ್ನ ಹೆಂಡತಿ ಮಕ್ಕಳನ್ನ ನಾನು ಚಲೋ ನೋಡ್ಕೋಬೇಕಂತ ತಿಳ್ಕೊಂಡು ಹೇಳಿದ. ಅವಾಗ ಇವ್ರ ಮನೆಗೆ ಬರೋದ್ರೊಳಗೆ ಅವರು ಹೆಂಡತಿ ಮಕ್ಕಳು ಹೋಗ್ಬಿಟ್ಟಿದ್ರು. ಜೀವನ ಹೆಂಗಾಯ್ತಲ್ಲ ಅಂತ ತಿಳ್ಕೊಂಡು ಉಳಿಲಿಲ್ಲ, ಅವರು ಹೆಂಡತಿ ಮಕ್ಕಳು ಸತ್ತು ಹೋಗಿದ್ರು. ಮತ್ತ ಒಂದು 6 ತಿಂಗಳಾದ ಬಳಿಕ ಏನಾಯ್ತು ನಿನ್ನ ಸಮಸ್ಯೆ ಅಂತ ತಿಳ್ಕೊಂಡು ಕೇಳ್ತಾರೆ. ಕೇಳಿದಾಗ ಮಾಲೀಕ ಬಹಳ ಒಳ್ಳೆ ಮನುಷ್ಯದ, ನಿನ್ನಂತ ಎಂಥ ಒಳ್ಳೆ ಮನುಷ್ಯ ಇದ್ದು ಎಷ್ಟು ಸಾಲ ಅದ ಹೇಳು ನಿಂದು, ನಾ ಸಾಲ ಕಟ್ತೀನಿ ಅಂತ ತಿಳ್ಕೊಂಡು ಮಾಲೀಕ ಕೇಳಿದ. ಯಾಕಂದ್ರೆ ಮಾಲೀಕನಿಗೆ ನಂಬಿಕೆಯ ಪಾತ್ರನಾಗಿದ್ದಾನೆ ಈ ಮನುಷ್ಯ. ಯಾವಾಗ ನಂಬಿಕೆಯ ಪಾತ್ರನಾಗಿದ್ದಾನಂದ ಬಳಿಕ ಮುಂದೆ ಇವನು ನನಗೆ ದುಃಖ ಮಾಡೋದಿಲ್ಲ ಅನ್ನೋದು ಗೊತ್ತಾಗ್ಯದ. ನಿನ್ನ ಸಾಲ ಎಟ್ಟಾದ ಹೇಳು, ನಾ ಕಟ್ಟುತ್ತೀನಿ. ಬೇಡರೆ ನಿಮ್ಗೆ ಯಾಕ ನನ್ನಿಂದ ತೊಂದರೆ ಅಂತಾನ ಅಂತ ಹೇಳಿದಾಗ ಆದ್ರೂ ಬಿಡ್ಲಿಲ್ಲ. ಪಗಾರ ಒಂದು ದಿನವೂ ಒಂದು ವರ್ಷಗಳ ಕಾಲ ಕೆಲಸ ಮಾಡ್ಯಾನ, ಒಂದು ದಿನವೂ ಪಗಾರ ಕೇಳಿಲ್ಲ, ನನಗಿಷ್ಟು ಕೊಡ್ರಿ ಅಂತ ತಿಳ್ಕೊಂಡು ಎಂದೂ ಕೇಳಿಲ್ಲ. ತುತ್ತು ಊಟಕ್ಕಾಗಿ ಕೆಲಸ ಮಾಡಿದಂಗ ಆಗ್ಯದೆ. ಯಾವಾಗ ಕೊನೆಗೆ ಮಾಲೀಕ್ ಅಂತಾನ ಎಷ್ಟು ಸಾಲ ಅದೊಂದು ಒತ್ತಾಯ ಮಾಡಿ ಕೇಳಿದಾಗ ಒಂದು 20 ಲಕ್ಷ ನಂದು ಸಾಲ ಅದ, 20 ಲಕ್ಷ ನಂದು ಸಾಲ ಅದ ಅಂತ ತಿಳ್ಕೊಂಡು ಯಾವಾಗ ಮಾಲೀಕನಿಗೆ ಹೇಳಿದ, ಇಷ್ಟ 20 ಲಕ್ಷ ಯಾಕೆ ಚಿಂತೆ ಮಾಡ್ತೀನಿ ಅಂತ ತಿಳ್ಕೊಂಡು 20 ಲಕ್ಷವನ್ನ ಆತನಿಗೆ ಕೊಡ್ತಾನೆ. 20 ಲಕ್ಷ, 20 ಲಕ್ಷ ಕೊಟ್ಟ. ಎಲ್ಲರನ್ನ ಕರೆದು ಆ 20 ಲಕ್ಷ ಸಾಲಗಾರರಿಗೆ ಎಲ್ಲರಿಗೆ ಮನೆ ಕರೆದು ಮನೆಗೆ ಹೋಗಿ ಮನೆಗೆ ಹೋಗಿ ಸಾಲ ಕೊಟ್ಟು ಬಂದ. ಸಾಲ ಮುಟ್ಟಿತ್ತು. ಸಾಲ ಮುಟ್ಟಿದ ಬಳಿಕ ನಿನ್ನ ಹೆಂಡತಿ ತೀರಿ ಹೋಗ್ಯಾಳ ಅಂತ ತಿಳ್ಕೊಂಡು ನನಗೆ ಹೇಳಕತ್ತಿ, ನನಗೊಬ್ಬ ಮಗಳಿದ್ದಾಳೆ, ಮಗಳ ಮದುವೆ ಮಾಡ್ಕೋತೀನಿ ಅಂತ ಕೇಳ್ತಾನೆ. ಯಾಕಂದ್ರೆ ಎಷ್ಟು ನಾನು ಹುಡುಕಿದ್ರು ಸಹಿತವಾಗಿ ನಿನ್ನಂತ ಒಳ್ಳೆ ಹುಡುಗನನ್ನ ನಾನು ಸಿಗೋದಿಲ್ಲ ಈ ಕಾಲದೊಳಗ. ಈ ಕಾಲದೊಳಗ ದುಶ್ಚಟಕ್ಕೆ ಯುವಕರು ದಾಸರಾಗಿದ್ದಾರೆ. ಅದಕ್ಕೆ ಬಹಳ ಒಳ್ಳೆ ವಿಧಿ, ಹೆಂಡತಿ ತೀರಿ ಹೋಗಿದ್ರೆ ಏನಾಗ್ಯದ, ನನ್ನ ಮಗಳನ್ನ ನಾನು ನಿನ್ಗೆ ಕೊಡ್ತೀನಿ, ಮದುವೆ ಮಾಡ್ಕೋತೀನಿ, ಮಾಡ್ಕೋತೀನಿ ಅಂತ ಹೇಳಿದಾಗ ಮಾತುಗಳು ಬರಲಿಲ್ಲ. ಬೇಡದ ಫಲಗಳನ್ನ ಕೊಡುತ್ತಿದೆ ನಿಷ್ಕಾಮ ಭಕ್ತಿ. ಬೇಡಿ ಇಷ್ಟು ಪೇಮೆಂಟ್ ಕೊಡ್ರಿ ಅಂತ ತಿಳ್ಕೊಂಡು ಮಾತಾಡಿದ್ರೆ ಮುಂದೆ ಏನಿತ್ತು ಗೊತ್ತಿರಲಿಲ್ಲ. ಯಾವುದಕ್ಕೂ ಹಣ ಇಚ್ಛೆಯನ್ನ ಪಡಲಿಲ್ಲ. ಇವತ್ತಿನ ಹುಡುಗರು, ವಯಸ್ಸಿನ ಹುಡುಗರು ಹೆಂಗಾಗ್ಯಾರ ಅಂತಂದ್ರೆ ತಿಳ್ಕೊಂಡು ಕುಡಿದು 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 ಊದಿನ ಕಡ್ಡಿ ಆಗ್ಯಾರ. ಹೆಂಗಾಗ್ಯಾರ? ಊದಿನ ಕಡ್ಡಿ ಆಗ್ಯಾರ. 10 ಕೆಜಿ ಬಾರ ಎತ್ತಕ್ಕಾಗಲ್ಲ ಅವ್ರಿಗೆ, ಆಗತ್ತಂದ್ರೆ ಅವ್ರಿಗೆ. 10 ರೊಟ್ಟಿ 20 ರೊಟ್ಟಿ ಉಡೋರು ಯಾರಾದ್ರೂ ಕೈ ಎತ್ತರ ನಮ್ಮ ಹುಡುಗರು ಇಲ್ಲಿ? ಹಾ, ಉಣ್ತೇರಿ? ಉಣೋರು ಯಾರಿಲ್ಲ. 11 ಹೋಳಿಗೆ 21 ಹೋಳಿಗೆ ಊಟ ಮಾಡೋರು ಕೈ ಎತ್ತರ ನೋಡೋಣ. ಅದೇ ರೀ, 11 ಹೋಳಿಗೆ ಉಣೋರ ರೀ? ಯಾರಿಲ್ಲ ಕೈ ಎತ್ತರ ನೋಡೋರು. ಹಿಂದಕ್ಕೆ ಅವ್ರ ಯಜಮಾನ್ರು ಎಲ್ಲಾರು ಉಂಡಾರ ಅಂತ ಕಾಣುತ್ತೆ ನನಗೆ. ಆ ಅವ್ರು ಉಂಡಾರಿ. ಈಗಿನ ಮಕ್ಳು ಯಾರು ಉಣ್ತಾರ? ಸಾಕು ಯವ್ವ, ಯಾಕೆ? ವಿಮಲ್ ತಿಂತೀವಿ, ಲಾಲಾರಸ ಹೊರ ಹೋಗ್ತದೆ, ಕುಡಿತೀವಿ, ಊಟ ಮಾಡಲ್ಲ. ಬೆಳಗ್ಗಿಂದ 6ಕ್ಕೆ ಕುಡಿದು ಸಾಯಂಕಾಲ ತನಕ ಕುಡಿಯೋದಂದ್ರೆ ಊಟ ಎಲ್ಲಿ ಸೇರ್ತದ? ದುಡಿಯೋದಿಲ್ಲ. ಮತ್ತೆ ಹೆಣ್ಣು ಕೊಡ್ರಿ ಅಂತ ಕೇಳಕ್ ಹೋಗ್ತೀವಿ. ಯಾವ ಕುಡುಕರಿಗೆ ಹೆಣ್ಣು ಕೊಡ್ತಾರೆ ಯಾರಾದ್ರೂ? ಏ ಒತ್ತು ತನಕ ಕುಡಿತದೋ, ಅದಕ್ಕೆ ಎಲ್ಲಿ ಹೆಣ್ಣು ಕೊಡ್ತೀರಂತೆ. ಆದ್ರೆ ಈ ಒಳ್ಳೆ ಮನುಷ್ಯದ್ದ ಕೆಲಸ ಮಾಡ್ತಾನಂತ ತಿಳ್ಕೊಂಡು ಇವ್ರಿಗೆ ಏನ್ ಮಾಡಿದ್ರು? ಹೆಣ್ಣು ಕೊಟ್ಟ, ಮತ್ತೆ ಹೆಣ್ಣು ಕೊಡ್ತೀನಿ ಅಂದಾಗ ಆಯ್ತು ನಿನ್ನ ಇಚ್ಛೆ ಅಂತ ಆಗ್ಲಿ ಅಂತ ತಿಳ್ಕೊಂಡು ಹೆಣ್ಣು ಕೊಟ್ಟು ಮದುವೆ ಮಾಡಿ ಅದೇ ಬಂಗಾರದ ಅಂಗಡಿಯೊಳಗ ಓನರ್ ಆಗಿ ಮಾಡತಾನ. ಇದು ಯಾವುದು ನಿಷ್ಕಾಮ ಭಕ್ತಿಯಿಂದ ಅಂತಕ್ಕಂಥದ್ದು ತಿಳ್ಕೊಳ್ಬೇಕು. ಆಸೆ ಆಕಾಂಕ್ಷೆಗಳನ್ನಿಟ್ಟುಕೊಂಡು ಅಂಗಡಿಯಲ್ಲಿ ಕೆಲಸ ಮಾಡಲಿಲ್ಲ. ಸದ್ಗುರು ಅಡವಿ ಸಿದ್ದೇಶ್ವರನಿಗಾಗಿ ಆಸೆ ಆಕಾಂಕ್ಷೆಗಳನ್ನಿಟ್ಟುಕೊಂಡು ಸೇವೆಯನ್ನ ಮಾಡ್ತಕ್ಕಂಥದ್ದು ನಿಜವಾದ ಭಕ್ತಿಯಲ್ಲ. ಅಡವಿ ಸಿದ್ದೇಶ ಎನ್ನ ಕಷ್ಟ ದುಃಖ ದುಮ್ಮಾನಗಳನ್ನು ದೂರ ಮಾಡಿ ನಮ್ಮನ್ನ ಕಾಪಾಡು ಎಂದು ತಿಳ್ಕೊಂಡು ಯಾರು ಪ್ರಾರ್ಥನೆಯನ್ನ ಮಾಡ್ತೀರಿ, ಯಾರು ಸೇವೆಯನ್ನ ಮಾಡ್ತೀರಿ, ಅವರ ಮನೆತನಗಳನ್ನೇ ಉದ್ಧಾರವನ್ನ ಮಾಡ್ತಾನೆ ಸದ್ಗುರು ಅಡವಿ ಸಿದ್ದೇಶ್ವರರು ಅಂತಕ್ಕಂಥ ಮಾತು. ಇಲ್ಲಿ ಅನಂತ ರೀತಿಯ ಪವಾಡಗಳನ್ನ ಅಡವಿ ಸಿದ್ದೇಶ್ವರರು ಮಾಡುತ್ತಾ ಹೊರಟಿದ್ದಾರೆ. ಹೋಗುವಂತಹ ಸಂದರ್ಭದಲ್ಲಿ ಅಡವಿ ಸಿದ್ದೇಶ್ವರ ಪವಾಡಗಳು ಒಂದೇ ಎರಡೇ. ಆತನ ಪವಾಡಗಳನ್ನ ಎಷ್ಟು ಗುಣಗಾನವನ್ನ ಮಾಡಿದರೂ ಸಹಿತವಾಗಿ ಕಡಿಮೆ. ಆ ಅಡವಿ ಸಿದ್ದೇಶ್ವರರು ನಿನ್ನೆ ದಿನ ನಾವೆಲ್ಲ ಕಥೆಯನ್ನ ಕೇಳಿದೀವಿ. ಏನಾಯ್ತು ಹೇಳ್ರಿ ನಿನ್ನೆ ದಿನ?